ಚೀನಾದ ಹೊಸ AI ಒಂದು ಇಡೀ ಜಗತ್ತಿಗೆ ಶಾಕ್ ಕೊಟ್ಟಿದೆ. ಚಾಟ್ ಜಿಪಿಟಿಗಿಂತ China ಬಲಿಷ್ಠವಾದ AI ಸೃಷ್ಟಿಸಿದೆ. ಚೀನಾದ DeePSeek ಎನ್ನುವ ಈ ಚಾಟ್ ಬಾಟ್ AI ಲೋಕದಲ್ಲಿ ತಲ್ಲಣಕ್ಕೆ ಕಾರಣವಾಗಿದೆ. ಓಪನ್ AI, Google ನಂತಹ ಅಮೆರಿಕದ ಕಂಪನಿಗಳು ವರ್ಷಾನುವರ್ಷಗಟ್ಟಲೆ ಸಮಯವನ್ನು ತೆಗೆದುಕೊಂಡು ಕೋಟ್ಯಾಂತರ ರೂಪಾಯಿ ಹಣವನ್ನು ಸುರಿದು ಸೃಷ್ಟಿಸಿದ AI ಅನ್ನ China ಕಂಪನಿ ಕೇವಲ ಆರು ಮಿಲಿಯನ್ ಡಾಲರ್ನಲ್ಲಿ ಕೇವಲ ಒಂದೂವರೆ ತಿಂಗಳಿನಲ್ಲಿ ಡೆವಲಪ್ ಮಾಡಿದೆ. AI ಟೆಸ್ಟ್ನಲ್ಲಿ Chat GPT, llama ಎಲ್ಲವನ್ನ ಬಡಿದು ಬಿಸಾಕಿದೆ. ಈ ಏಟಿಗೆ ದಿಕ್ಕೆಟ್ಟಿರುವ ಓಪನ್ AI ತನ್ನ ಪ್ರೀಮಿಯಂ ಫ್ಯೂಚರ್ಗಳನ್ನು ಫ್ರೀಯಾಗಿ ಬಿಡಲಿಕ್ಕೆ ಶುರು ಮಾಡಿದೆ. ಹಾಗಾದ್ರೆ ಏನಿದು DeePSeek? China ಇಷ್ಟೊಂದು ಪವರ್ಫುಲ್ AI ಸೃಷ್ಟಿಸಿದ್ದು ಹೇಗೆ ನೋಡೋಣ. AI ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಭವಿಷ್ಯದ ಪವರ್ಗಳ ಮಹಾಶಕ್ತಿ. ಇದೇ ಕಾರಣಕ್ಕೆ America China ಕೈಗೆ ಈ ಶಕ್ತಿ ಹೋಗಬಾರ್ದು ಅಂತ ತನ್ನ ಚಿಪ್ಗಳನ್ನು ಗುಬ್ಬಿ ಮರಿಗಳ ಹಾಗೆ ಬಚ್ಚಿಡ್ತಾ ಇತ್ತು. ಭಾರತಕ್ಕೂ ಇದನ್ನ ಕೊಡ್ಲಿಕ್ಕೆ ನಿರ್ಬಂಧ ಇತ್ತು. ಆದ್ರೆ ಈಗ ಡ್ರ್ಯಾಗನ್ ದೊಡ್ಡಣ್ಣನಿಗೆ ಭರ್ಜರಿ ಶಾಕ್ ಕೊಟ್ಟಿದೆ. China ಇಷ್ಟೊಂದು ಪವರ್ಫುಲ್ AI ಸೃಷ್ಟಿಸಿದ್ದು ಹೇಗೆ? DeePSeek ಅನ್ನುವ ಚೀನಿ ಕಂಪನಿ ವಿಶ್ವದ ಮೋಸ್ಟ್ ಪವರ್ಫುಲ್ AI ಅನ್ನ ಸೃಷ್ಟಿ ಮಾಡಿದೆ. ಜನವರಿ ಇಪ್ಪತ್ತರಂದು ಸೃಷ್ಟಿಯಾಗಿರುವ ಈ ಚಾಟ್ ಬಾಟ್ ಒಂದೇ ವಾರದಲ್ಲಿ AI ಜಗತ್ತನ್ನೇ ದಿಗ್ಭ್ರಮೆಗೆ ದೂಡಿದೆ. ಅಮೆರಿಕದ ಚಾಟ್ ಜಿಪಿಟಿಗಿಂತ ಚೀನಾದ DeePSeek ಫಾಸ್ಟ್ ಕೋಡಿಂಗ್, ಮ್ಯಾಥ್ಸ್ನಲ್ಲಿ ಮೇಲುಗೈ ಸಾಧಿಸಿದೆ. America ನಡೆಸುವ A I M E American Invitational Mathematics Examination ವಿಶ್ವದ ಅತ್ಯಂತ ಕಠಿಣ ಮ್ಯಾಥ್ಸ್ ಪರೀಕ್ಷೆಗಳಲ್ಲಿ ಒಂದು ಅಂತ ಪರಿಗಣಿಸಲಾಗ್ತದೆ. ಅಂಕಗಣಿತ, ಬೀಜಗಣಿತ, ಜಾಮಿಟ್ರಿ ಸೇರಿದಂತೆ ವಿಪರೀತ ಚಾಲೆಂಜಿಂಗ್ ಇರುವ ಈ ಪರೀಕ್ಷೆ ಸುಮಾರು ಮೂರು ಗಂಟೆಗಳವರೆಗೆ ಸಾಗ್ತದೆ. ಈ ಟೆಸ್ಟ್ನ ಎಲ್ಲಾ ಉತ್ತರಗಳು ಮೂರು ಮೂರು ಅಂಕಗಳಲ್ಲಿ ಇರ್ತವೆ. ಇದು ತುಂಬಾ ಕಠಿಣ ಪರೀಕ್ಷೆ ಆಗಿದೆ. ಇಂತಹ ಎ I M E ಟೆಸ್ಟ್ನಲ್ಲಿ ಜಗತ್ತಿನ ಮೋಸ್ಟ್ ಪವರ್ಫುಲ್ AI ಅನಿಸಿಕೊಂಡಿದ್ದಂತಹ ಅಮೆರಿಕದ Chat GPT ಹಿಂದೆ ಎಪ್ಪತ್ತ ಒಂಬತ್ತು ಪಾಯಿಂಟ್ ಎರಡು ಪರ್ಸೆಂಟ್ ಸ್ಕೋರ್ ಅನ್ನ ಮಾಡಿತ್ತು. ಆದರೆ ಚೀನಾದ DeePSeek ಆ ಬೆಂಚ್ ಮಾರ್ಕ್ ಅನ್ನ ಮೀರಿಸಿ ಎಪ್ಪತ್ತ ಒಂಬತ್ತು ಪಾಯಿಂಟ್ ಎಂಟು ಪರ್ಸೆಂಟ್ ಸ್ಕೋರ್ ಮಾಡಿದೆ. ಅಂದರೆ ವಿಶ್ವದ ಮೋಸ್ಟ್ ಪವರ್ಫುಲ್ ಎ I M ಇಯನ್ನೇ beet ಮಾಡಿದೆ ಚೀನಾದ DeePSeek. ಇನ್ನು DeePSeek Chat ಜಿಪಿಟಿಗಿಂತ ವೇಗವಾಗಿ ಉತ್ತರಿಸಿದೆ. ಹೀಗೆ ಐವತ್ತ ಏಳು ಟಾಪಿಕ್ಗಳನ್ನು ಬಹುಬೇಗ ಕವರ್ ಮಾಡುವ ಸಾಮಾನ್ಯ ಜ್ಞಾನ ಪರೀಕ್ಷೆಯಲ್ಲಿ ತೊಂಬತ್ತು ಪರ್ಸೆಂಟ್ ಸ್ಕೋರ್ ಮಾಡಿದೆ DeePSeek. ಅಲ್ಲದೆ ಮ್ಯಾಥ್ಸ್, ಸಾಮಾನ್ಯ ಜ್ಞಾನ, ಸಾಫ್ಟ್ವೇರ್ ಇಂಜಿನಿಯರ್ ಸೇರಿದಂತೆ ಬಹುತೇಕ ಎಲ್ಲ ಕ್ಷೇತ್ರಗಳಲ್ಲೂ ಚಾಟ್ ಜಿಪಿಟಿಯನ್ನು ಮೀರಿಸಿ ವಿಶ್ವದ ಮೋಸ್ಟ್ ಪವರ್ಫುಲ್ AI ಅಂತ ಅನಿಸಿಕೊಂಡಿದೆ ಚೀನಾದ DeePSeek. ಆದರೆ ಅಮೆರಿಕದ AI ಬೆಚ್ಚಿ ಬಿದ್ದಿರೋದು ಚೀನಾದ DeePSeek ಸಾಮರ್ಥ್ಯ ನೋಡಿ ಅಲ್ಲ, DeePSeek ಅನ್ನ ಡೆವಲಪ್ ಮಾಡಿದ ರೀತಿಯನ್ನು ನೋಡಿ. ಅಮೆರಿಕದ ಕಂಪನಿಗಳು ವರ್ಷಾನುಗಟ್ಟಲೆ ಸಮಯವನ್ನು ತೆಗೆದುಕೊಂಡು ಬಿಲಿಯನ್ ಗಟ್ಟಲೆ ಹಣವನ್ನು ಸುರಿದು ಸೃಷ್ಟಿ ಮಾಡಿದಂತಹ ಮಾಡೆಲ್ ಅನ್ನ China ಕೇವಲ ಎರಡೇ ತಿಂಗಳಲ್ಲಿ ಸೃಷ್ಟಿ ಮಾಡಿದೆ. ಎರಡೇ ತಿಂಗಳಲ್ಲಿ DeePSeek ಸೃಷ್ಟಿಸಿದ China. ಹೌದು, AI ಮಾಡೆಲ್ ಸೃಷ್ಟಿ ಮಾಡೋದು ಅಂತಂದ್ರೆ ಅಷ್ಟು ಸುಲಭ ಅಲ್ಲ. ನೂರಾರು ಕೋಟಿ ಹಣ ಬೇಕು, ಹಲವಾರು ವರ್ಷಗಳ ಪರಿಶ್ರಮ ಬೇಕು. ಓಪನ್ AI ಒಂದು ಚಾಟ್ ಜಿಪಿಟಿಯನ್ನು ಸೃಷ್ಟಿ ಮಾಡಲಿಕ್ಕೆ America ಸುಮಾರು ಎಂಟು ವರ್ಷ ತೆಗೆದುಕೊಂಡಿತ್ತು. ಪ್ರತಿ ವರ್ಷ ಐದೈದು ಬಿಲಿಯನ್ ಡಾಲರ್ ಹಣವನ್ನು ಹೂಡಿಕೆ ಮಾಡಿತ್ತು. Google ಕೂಡ ತನ್ನ ಎಐಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐವತ್ತ ಒಂದು ಬಿಲಿಯನ್ ಡಾಲರ್ ಖರ್ಚು ಮಾಡಿದೆ ಅನ್ನುವ ಅಂದಾಜು ಇದೆ. ಮೈಕ್ರೋಸಾಫ್ಟ್ ಕೂಡ ಓಪನ್ AI ಮೇಲೆ ಹದಿಮೂರು ಬಿಲಿಯನ್ ಡಾಲರ್ ಚೆಲ್ಲಿದೆ. ಹೀಗಿರುವಾಗ DeePSEEK ಕೇವಲ ಐದು ಪಾಯಿಂಟ್ ಐದು ಮಿಲಿಯನ್ ಡಾಲರ್ನಲ್ಲಿ ಅತ್ಯಂತ ಬಲಿಷ್ಠ AI ಮಾಡೆಲ್ ಅನ್ನ ಡೆವಲಪ್ ಮಾಡಿದೆ. ಐದು ಪಾಯಿಂಟ್ ಐದು ಮಿಲಿಯನ್ ಡಾಲರ್ America ಕಂಪನಿಗಳು ಖರ್ಚು ಮಾಡ್ತಾ ಇರೋದ್ರ ಒಂದು ಪರ್ಸೆಂಟ್ ಕೂಡ ಇಲ್ಲ. ಅಷ್ಟೊಂದು ಅಗ್ಗದ ದರದಲ್ಲಿ DeePSEEK ಅನ್ನ China ಡೆವಲಪ್ ಮಾಡಿದೆ, ಅದು ಕೂಡ ಕೇವಲ ಒಂದೂವರೆ ತಿಂಗಳಿನಲ್ಲಿ. ಹೀಗಾಗಿ ಇಡೀ ಅಮೆರಿಕದ ಟೆಕ್ ಲೋಕ ಬೆಚ್ಚಿ ಬಿದ್ದಿದೆ. ಅದರಲ್ಲೂ ಕೂಡ ಅಮೆರಿಕದ AI ನಿರ್ಬಂಧದ ನಡುವೆ China ಈ ರೀತಿ ಸಾಧನೆ ಮಾಡಿರೋದು ಅಚ್ಚರಿಯನ್ನ ಮೂಡಿಸಿದೆ. ಇನ್ನು ಚಿಪ್ ಕೊಡಲ್ಲ ಅಂತ ಅಂದಿದ್ದ America, AI ರೇಸ್ನಲ್ಲಿ China ತಮಗಿಂತ ಮುಂದೆ ಹೋಗಬಾರ್ದು ಅಂತ America ಡ್ರ್ಯಾಗನ್ ಮೇಲೆ ಸಾಕಷ್ಟು ನಿರ್ಬಂಧವನ್ನ ಹೇರಿತ್ತು. AI ಸೃಷ್ಟಿಸಿದ ಚಿಪ್ಗಳನ್ನ ಚೀನಾಗೆ ರಫ್ತು ಮಾಡೋದನ್ನ America ಬ್ಯಾನ್ ಮಾಡಿತ್ತು. AI ಅಭಿವೃದ್ಧಿಯ ಚಿಪ್ಗಳನ್ನ ತುಂಬಾನೇ ಮುಖ್ಯ. ಆದ್ರೆ ಚೀನಾದ DeePSEEK ಕಂಪನಿ ಈ ನಿರ್ಬಂಧದ ಹೊರತಾಗಿ AI ಅನ್ನ ಡೆವಲಪ್ ಮಾಡಿದೆ. ಈ ಮೂಲಕ AI ಲೋಕದಲ್ಲಿ, ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಲೋಕದಲ್ಲಿ China ದೊಡ್ಡಣ್ಣನಿಗೆ ಭರ್ಜರಿ ಟಕ್ಕರ್ ಕೊಟ್ಟಿದೆ. ಇದಕ್ಕೂ ಮೊದಲು ಚೀನಾವನ್ನ America ತುಂಬಾ ಕಡಿಮೆ ಅಂತ ಅಂದಾಜು ಮಾಡಿತ್ತು. ಎಐನಲ್ಲಿ China ಅಮೆರಿಕಕ್ಕಿಂತ ಎರಡರಿಂದ ಮೂರು ವರ್ಷ ಹಿಂದೆ ಇದೆ ಅಂತ ಅಂದಿತ್ತು. ಆದ್ರೆ China ಈ ಕ್ಷಿಪ್ರ ಕ್ರಾಂತಿಯ ಮೂಲಕ ತನ್ನ ಪವರ್ ಅನ್ನ ತೋರಿಸಿದೆ. ಎಷ್ಟರ ಮಟ್ಟಿಗೆ ಅಂತ ಅಂದ್ರೆ America ಖುದ್ದು ನಾವು ಕನಸು ಅನ್ನೋದನ್ನ China ಮಾಡಿ ತೋರಿಸುವ ಸಾಮರ್ಥ್ಯ ಹೊಂದಿದೆ ಅಂತ ಅಂದಿದೆ. ಆದ್ರೂ ಕೂಡ China ಇಷ್ಟೆಲ್ಲ ಸಾಧನೆ ಮಾಡಿದ್ರೂ ಕೂಡ DeePSEEK ಮೂಲದ ಬಗ್ಗೆ ಸಾಕಷ್ಟು ಅಸ್ಪಷ್ಟತೆ ಇದೆ. ಇತ್ತ ಅಮೆರಿಕದ ಕೆಲ ಮಾಧ್ಯಮಗಳು China ಅಮೆರಿಕದ ಚಾಟ್ ಜಿಪಿಟಿಯನ್ನ ಕಾಪಿ ಮಾಡಿದೆ ಅಂತ ಹೇಳಿ ದೂರ್ತಾ ಇವೆ.